ನಮಸ್ಕಾರ ಸ್ನೇಹಿತರೆ, ಯಾವುದಾದ್ರೂ ಒಂದು ಜಾತ್ರೆಗೆ ಹೋದಂಥ ಸಂದರ್ಭದಲ್ಲಿ ಆ ಜಾತ್ರೆಯಿಂದ ಸಾಕಷ್ಟು ಜೀವನ ಮತ್ತು ಜೀವಗಳು ಸಾಗುತ್ತವೆ ಎನ್ನುವುದನ್ನು ಮರೆಯಬಾರದು. ಏಕೆಂದರೆ ಅಲ್ಲಿ ಸಾಕಷ್ಟು ವ್ಯಾಪಾರಸ್ಥರು ತಮ್ಮ ಕುಟುಂಬ ಮತ್ತು ತಮ್ಮನ್ನು ನೆಚ್ಚಿಕೊಂಡಂಥವರ ಜೀವನಕ್ಕಾಗಿ ಶ್ರಮಪಟ್ಟು ವ್ಯಾಪಾರದಲ್ಲಿ ತೊಡಗಿಕೊಳ್ಳುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ವ್ಯಾಪಾರವಿಲ್ಲದೆ ಚಡಪಡಿಸುವಂಥ ಪರಿಸ್ಥಿತಿಯು ಸಹ ಈ ಒಂದು ಜಾತ್ರೆಗಳಲ್ಲಿ ನೋಡುವಂಥ ಪರಿಸ್ಥಿತಿ ಬರುತ್ತದೆ. ಈ ಜಾತ್ರೆ ಎಂದಾಕ್ಷಣ ಅಲ್ಲಿ ಎಲ್ಲ ವರ್ಗದ ಜನರು ಒಂದು ರಿಲ್ಯಾಕ್ಸ್ ಮೂಡಲ್ಲಿ ಜಾರಲು ತೆರಳುತ್ತಾರೆ ಅಂತಲೇ ಹೇಳ್ಬೋದು. ಎಲ್ಲ ವರ್ಗವೆಂದರೆ ರೈತರು, ಕಾರ್ಮಿಕರು, ಉದ್ಯಮಿಗಳು, ಸರ್ಕಾರಿ ನೌಕರರು, ಇತರೆ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವರು ಸಹ ಈ ಒಂದು ಜಾತ್ರೆಗಳಲ್ಲಿ ಪಾಲ್ಗೊಂಡು ಒಂದು ಆರ್ಥಿಕತೆಯ ಬಲವರ್ಧನೆಗೆ ಸಹಕಾರಿಯಾಗುತ್ತದೆ ಅಂತ ಹೇಳಬಹುದು. ಇಲ್ಲಿ ದೈವಿಕ ಭಕ್ತಿ ಅನ್ನುವುದಕ್ಕಿಂತ ಹೊರತು ಹೆಚ್ಚಾಗಿಯೂ ಮನಸ್ಸಿಗೆ ಒಂದು ನೆಮ್ಮದಿ ಮತ್ತು ಖುಷಿಯನ್ನು ಕೊಡುವಂಥ ಸಂದರ್ಭವನ್ನು ಈ ಜಾತ್ರೆಗಳಲ್ಲಿ ಕಾಣಬಹುದು. ಕೆಲವು ಬಾರಿ ಇಂತಹ ಜಾತ್ರೆಗಳಲ್ಲಿ ಒಂದಷ್ಟು ಅವಘಡಗಳು ಸಹ ಸಂಭವಿಸುತ್ತವೆ. ಅವೇನೆಂದರೆ, ಕೆಲವು ಬಾರಿ ಅಲ್ಲಿ ಒಂದಷ್ಟು ಸಣ್ಣ ಘರ್ಷಣೆಗಳ ಮೂಲಕ ಕೈ ಕೈ ಮಿಲಾಯಿಸುವಂಥ ಪರಿಸ್ಥಿತಿ ಬರಬಹುದು. ಇದಕ್ಕೂ ಮೀರಿ ಹೊರತಾಗಿಯೂ ಆರಕ್ಷಕ ಠಾಣೆಯ ಮೆಟ್ಟಿಲನ್ನು ತುಳಿಯುವಂಥ ಪರಿಸ್ಥಿತಿಯು ಸಹ ಬಂದೊದಗಬಹುದು. ಸ್ನೇಹಿತರೆ, ಇಲ್ಲಿ ಹಲವಾರು ವಿಧದ ಮನಸ್ಥಿತಿಯ ಜನರು ಇರ್ತಾರೆ ಎನ್ನುವುದನ್ನು ಮರೆಯಬಾರದು. ಅದೇನೆಂದರೆ, ವಿಶೇಷವಾಗಿ ಪುರುಷರು ಇಂತಹ ಒಂದು ಜಾತ್ರೆಗಳಲ್ಲಿ ಒಂದು ಮಹತ್ವದ ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ಇರುತ್ತಾರೆ. ತಂಗಿಗೆ ಅಣ್ಣನಾಗಿ, ಹೆಂಡತಿಗೆ ಗಂಡನಾಗಿ, ಮಕ್ಕಳಿಗೆ ತಂದೆಯಾಗಿ, ಹಾಗೆಯೇ ಕುಟುಂಬದ ಸದಸ್ಯರಿಗೆ ಹಿರಿಯನಾಗಿ ಜಾತ್ರೆಯನ್ನು ತನ್ನ ಕುಟುಂಬದ ಸದಸ್ಯರೊಂದಿಗೆ ಮಾಡುತ್ತಾ ಇರುತ್ತಾರೆ. ಇದರ ಹೊರತಾಗಿಯೂ ಒಂದಷ್ಟು ಯುವಕರುಗಳು ಸಹ ಜಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಇಂತಹ ಜಾತ್ರೆಗಳಲ್ಲಿಯೇ ಸಾಕಷ್ಟು ಪ್ರೇಮಾಂಕುರಗಳು ಆಗುವ ಸಾಧ್ಯತೆಗಳು ಇರುತ್ತವೆ. ಇಂತಹ ಜಾತ್ರೆಗಳಿಂದಾಗಿಯೂ ಒಂದಷ್ಟು ಜನರ ಜೀವನವು ನಡೆಯುವುದರೊಂದಿಗೆ ಜೀವನಕ್ಕೆ ದಾರಿದೀಪವಾಗುವುದು ಉಂಟು, ಜೀವನವು ಹಾಳಾಗುವುದು ಉಂಟು. ಅದ್ಯಾವ ರೀತಿ ಅಂದರೆ, ಇಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಯಲ್ಲಿ ತೊಡಗಿಕೊಂಡರೆ ಠಾಣೆಯ ಮೂಲಕ ಮತ್ತು ನ್ಯಾಯಾಲಯದ ಮೂಲಕ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬೇಕಾಗುವಂಥ ಪರಿಸ್ಥಿತಿಗಳು ಬಂದಿರುವಂಥ ಉದಾಹರಣೆಗಳಿವೆ. ಮಹಾನಗರಗಳ ಜೀವನ ಶೈಲಿಯಲ್ಲಿ ಇಂತಹ ಒಂದು ಜಾತ್ರೆಗಳು ಸಾಮಾನ್ಯವಾಗಿರುತ್ತವೆ. ಅಂದರೆ ಸಿಟಿ ಪ್ರದೇಶಗಳಲ್ಲಿ, ದೊಡ್ಡ ದೊಡ್ಡ ಸಿಟಿಯಲ್ಲಿರ್ತಕ್ಕಂಥವರಿಗೆ ಪ್ರತಿನಿತ್ಯವೂ ಸಹ ಜಾತ್ರೆ ಅಂತಲೇ ಇರುತ್ತದೆ. ಆದರೆ ಅಲ್ಲಿ ನಿಜವಾದ ಜಾತ್ರೆಯ ಅನುಭವ ಆಗುವುದೇ ಇಲ್ಲ. ನಿಜವಾದ ಜಾತ್ರೆಯ ಅನುಭವ ಆಗುವುದು ಎಂದೋ ಒಂದು ದಿನ ಹಳ್ಳಿಯಲ್ಲಿ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಅನುಭವ ಸಾಕಷ್ಟು ಜನರಿಗೆ ಆಗುತ್ತೆ. ಅದನ್ನು ಖುಷಿ. ಉದಾಹರಣೆಗೆ ಬೆಂಗಳೂರಿನಂಥ ಪ್ರದೇಶಗಳಲ್ಲಿ ದಿನನಿತ್ಯವೂ ಕೆಲವು ಪ್ರತಿಯೊಂದು ಏರಿಯಾದಲ್ಲಿ ಇದೇ ರೀತಿಯಾದಂಥ ಜಾತ್ರೆಯ ವಾತಾವರಣವಿದ್ದರೂ ಸಹ, ಆದರೆ ಅಲ್ಲಿ ನಿಜವಾದ ಜಾತ್ರೆಯ ಅನುಭವ ಆಗುವುದಿಲ್ಲ. ಕಾರಣವಿಷ್ಟೇ, ಪ್ರತಿನಿತ್ಯ ತಮ್ಮ ಕೆಲಸಗಳಲ್ಲಿ ತೊಡಗಿಕೊಂಡು ಸಂಜೆ ಇಂತಹ ವಾತಾವರಣದಲ್ಲಿ ತೊಡಗಿಕೊಂಡರೆ ಅದು ನಿಜವಾಗಲೂ ಜಾತ್ರೆಯ ಅನುಭವವಾಗಿ ಪರಿವರ್ತನೆ ಆಗುವುದಿಲ್ಲ. ಹಳ್ಳಿ ಪ್ರದೇಶಗಳಲ್ಲಿ ಕೇವಲ ವರ್ಷಕ್ಕೊಂದು ಬಾರಿ ಮತ್ತು ಕೆಲವೇ ಕೆಲವು ಸಂದರ್ಭಗಳಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನರು ಸೇರಿಕೊಂಡು ಇಂತಹ ಒಂದು ಜಾತ್ರೆಯ ವಾತಾವರಣ ನಿರ್ಮಾಣವಾದಂಥ ಸಂದರ್ಭದಲ್ಲಿ ಖಂಡಿತವಾಗಲೂ ಇದು ಭಾಳ ಖುಷಿಯನ್ನು ಕೊಡ್ತಕ್ಕಂಥ ಸಂದರ್ಭವಾಗಿರುತ್ತೆ. ಇಂತಹ ಒಂದು ಸಂದರ್ಭವನ್ನು ಜಾತ್ರೆ ಅಂತ ಕರೆಯೋದ್ರಲ್ಲಿ ತಪ್ಪಿರೋದಿಲ್ಲ. ಹಾಗಾಗಿ ಸಿಟಿಯಲ್ಲಿ ಪ್ರತಿದಿನ ಇದೇ ರೀತಿಯ ವಾತಾವರಣ ಇದ್ದರೂ ಸಹ ಅದು ಜಾತ್ರೆ ಅಂತ ಕರೆಯೋಕ್ಕೆ ಸಾಧ್ಯ ಆಗಲ್ಲ. ಇಂತಹ ಜಾತ್ರೆ ಸಂದರ್ಭಗಳಲ್ಲಿ ಕಡಿಮೆ ಗುಣಮಟ್ಟದ ವಸ್ತುಗಳಿದ್ದರೂ ಸಹ ಅವುಗಳನ್ನು ಖರೀದಿ ಮಾಡಲು ಸಾಕಷ್ಟು ಜನ ಮುಗಿಬೀಳುತ್ತಾರೆ. ಅದರಲ್ಲಿ ವಿಶೇಷವಾಗಿ ಹುಡುಗರುಗಳು ಸಾಕಷ್ಟು ವಸ್ತುಗಳನ್ನು ತೆಗೆದುಕೊಂಡು ಬೆಲೆ ಕೇಳುವುದು, ಅಲ್ಲಿಂದ ಮತ್ತೆ ಮುಂದೆ ತೆರಳುವುದು, ಯಾವುದೇ ರೀತಿ ವ್ಯಾಪಾರ ಮಾಡಿದರೂ ಸಹ ಮಾಡದೇ ಇದ್ದರೂ ಸಹ ಅಲ್ಲಿ ಜಾತ್ರೆಯ ವಾತಾವರಣಕ್ಕೆ ಪಾಲುದಾರರಾಗಿರುತ್ತಾರೆ. ಕುಟುಂಬದ ಹಿರಿಯರಾಗಿದ್ದರೆ ಅಲ್ಲಿಯ ಮಸಾಲೆ ಪದಾರ್ಥಗಳ ಮೇಲೆ ಗಮನವನ್ನು ಹರಿಸುತ್ತಾರೆ. ಹಾಗಾಗಿ ಅಲ್ಲಿಯ ಮಸಾಲೆ ಪದಾರ್ಥಗಳನ್ನು ಖರೀದಿ ಮಾಡಲು ಅವರು ಮುಂದಾಗಿರಬಹುದು ಎಂದುಕೊಳ್ಳಬಹುದು. ಹಾಗೆಯೇ ಅಲ್ಲಿಯ ಸಿಹಿ ತಿನಿಸುಗಳು ಸಹ ಸಾಕಷ್ಟು ಜನರ ಮನಸ್ಸನ್ನು ಆಕರ್ಷಣೆ ಮಾಡುತ್ತವೆ. ಅಲ್ಲಿಯ ಸಿಹಿ ತಿನಿಸುಗಳನ್ನು ಖರೀದಿ ಮಾಡಲು ಎಲ್ಲ ಸದಸ್ಯರು ಸಹ ಜಾತ್ರೆಗೆ ಭಾಗವಹಿಸುವವರು ಹೋಗಬೇಕಾಗುತ್ತದೆ. ಇನ್ನು ಫೈನಲಾಗಿ ಹೇಳಬೇಕಂದ್ರೆ ಜಾತ್ರೆಗಳಲ್ಲಿ ನಮ್ಮ ಭಾಗದಲ್ಲಿ ಜಿಲೇಬಿ ಸಾಕಷ್ಟು ವಿಶೇಷತೆಯನ್ನು ಪಡೆದುಕೊಂಡಿದೆ. ಅಂತಹ ಜಿಲೇಬಿಯು ಸಹ ಒಂದಷ್ಟು ಜಾತ್ರೆಯ ಮೆರುಗನ್ನು ಹೆಚ್ಚಿಸುವಂಥ ಸ್ಥಿತಿಯನ್ನು ನೋಡಬಹುದು. ಈ ಜಾತ್ರೆಗಳಲ್ಲಿ ಒಂದಷ್ಟು ಆಟಿಕೆಗಳು ಎಲ್ಲರ ಗಮನ ಸೆಳೆಯುವಂಥ ಪರಿಸ್ಥಿತಿಯನ್ನು ನೋಡಬಹುದು.
ಆ ಗಾಳಿ.